ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಹೇಗೆ ಜಪಾನ್ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ನ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಕವರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಎಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಹಾಗೆ ಅದೇ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಜಪಾನ್ ಮಾರ್ಕೆಟ್ ನ ಬಗ್ಗೆ ಹಾಗೂ ಯೆನ್ ಕ್ಯಾರಿ ಟ್ರೇಡ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಜಪಾನ್ನ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ 12.4% ಡೌನ್ ಅಲ್ಲಿ ಇವತ್ತು ಜಪಾನ್ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನೋಡಬಹುದು. ಭರ್ಜರಿ ಡೌನ್ ಫಾಲ್ ಕಂಡು ಬಂದಿದೆ. ಜೊತೆಗೆ ಇತ್ತೀಚೆಗೆ ತಾನೇ ಜಪಾನ್ ಮಾರ್ಕೆಟ್ ತನ್ನ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿತ್ತು. ಎಸ್ಪೆಷಲಿ 30 ವರ್ಷಗಳ ನಂತರ 1989ರಲ್ಲಿ ಅಚೀವ್ ಮಾಡಿದ್ದಂಥದ್ದು ಆಲ್ ಟೈಮ್ ಹೈ ಅನ್ನ ನೀವು ಇಲ್ಲಿ ನೋಡಬಹುದು. ನಂತರ ಇತ್ತೀಚೆಗೆ ಅದನ್ನ ಕ್ರಾಸ್ ಮಾಡಿ ಮೇಲೆ ಹೋಗಿತ್ತು. ಬಟ್ ನಂತರ ಭರ್ಜರಿ ಡೌನ್ ಫಾಲ್ ಜಪಾನ್ನ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಒಂದ್ ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 23% ಒನ್ ಮಂತ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಫ್ಯೂ ಡೇಸ್ ಅಲ್ಲೇ ಅಥವಾ ನಾಲ್ಕೈದು ಟ್ರೇಡಿಂಗ್ ಸೆಷನ್ ಅಲ್ಲೇ ಮೋರ್ ದೆನ್ 15% ಡೌನ್ ಫಾಲ್ ಕಂಡು ಬಂದಿದೆ ಅಂತ ಹೇಳ್ಬೋದು. ನೋಡಬಹುದು, 20% nearly just 5-6 trading session ಅಲ್ಲಿ. ಹಾಗೆ ನಾವು ಜಾಪನೀಸ್ ಯೆನ್ ಕರೆನ್ಸಿ ಇಂಡೆಕ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಜಾಪನೀಸ್ ಯೆನ್ ಇವತ್ತು ಮೋರ್ ದೆನ್ 3% ಅಪ್ ಆಗಿದೆ. ಯೆನ್ ಅಪ್ರಿಶಿಯೇಟ್ ಆಗ್ತಾ ಇದೆ. ಹಾಗೆ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು, ಅರೌಂಡ್ 9% ಅಪ್ ಆಗಿದೆ. ಒನ್ ಮಂತ್ ಅಲ್ಲಿ 13% ಅಪ್ ಆಗಿದೆ. ಅಂದ್ರೆ ಜಾಪನೀಸ್ ಯೆನ್ ಅಪ್ರಿಶಿಯೇಟ್ ಆಗ್ತಾ ಇದೆ. ಇದು ಕೂಡ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಕಂಡು ಬರ್ಲಿಕ್ಕೆ ಕಾರಣ ಆಗ್ತಿದೆ. ಅದು ಹೇಗೆ ಅನ್ನೋದನ್ನು ನಿಮ್ಗೆ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಈ ಯೆನ್ ಕ್ಯಾರಿ ಟ್ರೇಡ್ಸ್ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮುಂದುವರಿಯೋಣ, ಆಗ ಇನ್ನೂ ಕ್ಲಿಯರ್ ಆಗುತ್ತೆ ನಮಗೆ. ನೀವು ಇಲ್ಲಿ ನೋಡಬಹುದು, "Why unwinding of yen carry trades can rattle global financial markets." First of all, ಈ ಯೆನ್ ಕ್ಯಾರಿ ಟ್ರೇಡ್ ಏನು? ಇದು ಲಾಸ್ಟ್ ಒಂದ್ ವೀಕ್ ಇಂದ ತುಂಬಾನೇ ಸುದ್ದಿಯಲ್ಲಿರುವಂತದ್ದು. ಎಸ್ಪೆಷಲಿ ಅಮೆರಿಕದ ನಾಸ್ಡಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ ಈ ಯೆನ್ ಕ್ಯಾರಿ ಟ್ರೇಡ್ಸ್ ಮುನ್ನೆಲೆಗೆ ಬಂದಾಗಿಂದ ಕೂಡ. ಈ ಯೆನ್ ಕ್ಯಾರಿ ಟ್ರೇಡ್ ಏನಪ್ಪಾ ಅಂತಂದ್ರೆ ನೋಡಬಹುದು, "A carry trade is a hugely popular trading strategy where an investor borrows from a country with low interest rates and a weaker currency and reinvest in the money in assets of another country with higher rate of return. It has been one of the biggest sources of flows in the global currency market. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಎಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಇರುತ್ತೋ, ಹಾಗೆ ಅಲ್ಲಿನ ಕರೆನ್ಸಿ ಎಲ್ಲಿ ವೀಕ್ ಇರುತ್ತೋ ಅಂತಹ ಕಡೆಯಿಂದ ಇನ್ವೆಸ್ಟರ್ಸ್ ಬಾರೋ ಮಾಡ್ತಾರೆ, ಅಂದ್ರೆ ಲೋನ್ ತಗೊಳ್ತಾರೆ. ಲೋನ್ ತಗೊಂಡು ಬೇರೆ ದೇಶಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಫಾರ್ ಎಕ್ಸಾಂಪಲ್, ಜಪಾನ್ ಅಲ್ಲಿ ಲೋನ್ ತಗೊಂಡು ಅದನ್ನ ತಂದು ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋದು ಅಥವಾ ಅಮೆರಿಕಾದಲ್ಲಿ ಇನ್ವೆಸ್ಟ್ ಮಾಡೋದು. ಸೊ ಈ ರೀತಿಯ ಇನ್ವೆಸ್ಟ್ಮೆಂಟ್ ಅನ್ನ ಬಿಗ್ ಪ್ಲೇಯರ್ಸ್ ಮಾಡ್ತಾರೆ. ಇದು ನಮಗೂ ನಿಮಗೂ ಇಂಪಾಸಿಬಲ್ ವಿಚಾರ, ಬಟ್ ಇನ್ಸ್ಟಿಟ್ಯೂಷನ್ಸ್ಗೆ ಇದು ಪಾಸಿಬಲ್ ಇದೆ. ಹಾಗೆ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇದನ್ನ ಮಾಡ್ತಾರೆ. ಇದಕ್ಕೆ ಇದರದೇ ಆದ ಸಾಕಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಅದನ್ನ ಫುಲ್ಫಿಲ್ ಮಾಡಿದವರು ಇದಕ್ಕೆ ಎಲಿಜಿಬಲ್ ಇರ್ತಾರೆ. ಅಂದ್ರೆ ಇನ್ ಕೇಸ್ ಜಪಾನ್ ಅಲ್ಲಿ ಕಡಿಮೆ ಇಂಟ್ರೆಸ್ಟ್ ರೇಟ್ ಇದೆ ಅಂತಂದ್ರೆ ಅಲ್ಲಿಂದ ಬಾರೋ ಮಾಡೋದು, ನಮ್ಮ ಇಂಡಿಯಾದಲ್ಲಿ ಗ್ರೋತ್ ಅಪರ್ಚುನಿಟಿ ಅಥವಾ ಒಳ್ಳೆ ರಿಟರ್ನ್ ಸಿಗುವಂತ ಅಪರ್ಚುನಿಟಿ ಇದೆ ಅಂತಂದ್ರೆ ಆ ಹಣವನ್ನು ತಂದು ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿ ಒಳ್ಳೆ ಲಾಭವನ್ನ ಪಡ್ಕೊಂಡು ಮತ್ತೆ ಹೋಗಿ ತಮ್ಮ ಬಾರೋಯಿಂಗ್ ಅನ್ನ ರಿಟರ್ನ್ ಮಾಡೋದು ಅಥವಾ ಸಾಲವನ್ನ ತೀರಿಸೋದು. ಇದು ಯೆನ್ ಕ್ಯಾರಿ ಟ್ರೇಡ್. ಸಾರಿ, ಇದು carry trade. So yen carry trade ಅಂತಂದ್ರೆ ಸೇಮ್ ಜಪಾನ್ ಇಂದ ಬೈ ಮಾಡೋದು, ಬೇರೆ ಕಡೆ ಇನ್ವೆಸ್ಟ್ ಮಾಡೋದು. ಸೊ ನೀವು ಇಲ್ಲಿ ನೋಡಬಹುದು, the carry trade have been done with several currencies. The Japanese yen is considered one of the most widely used currencies for this purpose. ಅಂದ್ರೆ ಜಾಪನೀಸ್ ಯೆನ್ ಕರೆನ್ಸಿ ಏನಿದೆ, ಇದನ್ನ ಅತಿ ಹೆಚ್ಚು ಯೂಸ್ ಮಾಡ್ತಿರುವಂತದ್ದು ಈ ಪರ್ಪಸ್ಗೆ. ಸೊ ನೋಡಬಹುದು, yen carry trade investors including retail Japanese investors borrow at a low interest rate at home and purchase assets in another country with higher returns such as overseas equities and bonds. Even Japan ನ ರಿಟೇಲ್ ಇನ್ವೆಸ್ಟರ್ಸ್ ಕೂಡ ಇದನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಅಲ್ಲಿ ಲೋಯರ್ ಇಂಟ್ರೆಸ್ಟ್ ಗೆ ತಗೊಂಡು ಬೇರೆ ಕಡೆ, ಅಂದ್ರೆ ಬೇರೆ ದೇಶಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಹಾಗಾದ್ರೆ ಯಾಕೆ ಈ ಯೆನ್ ಈ ವಿಚಾರದಲ್ಲಿ ಪಾಪ್ಯುಲರ್ ಆಗಿತ್ತು ಅಂತಂದ್ರೆ, ಸೊ ನೀವು ಇಲ್ಲಿ ನೋಡಬಹುದು, the yen has been popular for carry trades because Japan has maintained a zero interest rate policy over 2 decades. ಕಳೆದ 20 ವರ್ಷಗಳಿಂದ ಅಲ್ಲಿ ಝೀರೋ ಇಂಟ್ರೆಸ್ಟ್ ಪಾಲಿಸಿ ರೇಟ್ ಇತ್ತು. ಅಂದ್ರೆ ಬ್ಯಾಂಕ್ ಇಂದ ಲೋನ್ ತಗೊಂಡ್ರೆ ಅವ್ರಿಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇರಲಿಲ್ಲ, ಇಂಟ್ರೆಸ್ಟ್ ಫ್ರೀ ಲೋನ್. ಸೊ ಮಧ್ಯೆ 2006 2008ರಲ್ಲಿ ಇದನ್ನ ಬಾರ್ ಮಾಡಿದ್ರು. ನಂತರ ಆಸ್ ಯೂಶುವಲ್ ಕಂಟಿನ್ಯೂ ಆಗಿದೆ. ಕಳೆದ 20 ವರ್ಷಗಳಿಂದ ಝೀರೋ ಇಂಟ್ರೆಸ್ಟ್ ಲೋನ್ ಅಲ್ಲಿ ಸಿಗ್ತಾ ಇದೆ. ಹಾಗಾಗಿ ಅಬ್ವಿಯಸ್ಲಿ ಇನ್ವೆಸ್ಟರ್ಸ್ಗೆ ಅದು ಬಿಗ್ ಆಪರ್ಚುನಿಟಿ, ಅದನ್ನ ಬಳಸ್ಕೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಕ್ಯಾರಿ ಟ್ರೇಡ್ ಯಾಕೆ ಈಗ ಮುನ್ನೆಲೆಗೆ ಬಂದಿದೆ, ಅದನ್ನ ನಾವು ನೋಡೋದಾದ್ರೆ, ಲಾಸ್ಟ್ ವೀಕ್ ನಾನು ಈ ನ್ಯೂಸ್ ಅನ್ನ ಕವರ್ ಮಾಡಿದೆ. Bank of Japan 0.25% ಅಥವಾ 25 basis points rate hike ಮಾಡಿದೆ ಅನ್ನೋ ಅಂತ ನ್ಯೂಸ್ ಅನ್ನ ನಾನೀಗಾಗಲೇ ಕವರ್ ಮಾಡಿದ್ದೆ. ಈ ಕಾರಣದಿಂದ ನೋಡಬಹುದು, yen rose 3% against the dollar after the Bank of Japan raised interest rate 0.25%. 20 ವರ್ಷಗಳಿಂದ ಇಂಟ್ರೆಸ್ಟ್ ರೇಟ್ ಝೀರೋ ಇದ್ದದ್ದನ್ನ ಈಗ 0.25% ಮಾಡಿದ್ದಾರೆ. ಇದನ್ನ ಮಾಡಿದ್ಮೇಲೆ ಜಪಾನ್ ಕರೆನ್ಸಿ ಏನಿದೆ ಯೆನ್, ಅದು ಅಪ್ರಿಶಿಯೇಟ್ ಆಗಿದೆ US dollar ನ ಎದುರುಗಡೆ 3%. ಜೊತೆಗೆ Bank of Japan announced it would reduce bond purchases. ಈ ನ್ಯೂಸ್ ಅನ್ನು ಕೂಡ ಅದೇ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಆಕ್ಚುಲಿ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು ಅಂತ ಸಮಯದಲ್ಲಿ ಇಂಟ್ರೆಸ್ಟ್ ರೇಟ್ ಅನ್ನು ಜಾಸ್ತಿ ಮಾಡಿದ್ದಾರೆ, ಬಾಂಡ್ ಪರ್ಚೇಸ್ ಅನ್ನ ಕಡಿಮೆ ಮಾಡಿದ್ದಾರೆ ಅಂತ. ಯಾಕೆಂದ್ರೆ ಸುಮಾರು ಸೆಂಟ್ರಲ್ ಬ್ಯಾಂಕ್ ಗಳೀಗ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಬೇಕು ಅಂತ ನೋಡ್ತಿದ್ದಾರೆ. ಜೊತೆಗೆ ನಾವು ಬ್ಯಾಂಕ್ ಆಫ್ ಇಂಗ್ಲೆಂಡ್ ಕಡಿಮೆ ಮಾಡಿದ್ದನ್ನು ಕೂಡ ನೋಡಿದೀವಿ ಮೊನ್ನೆ. ಇಂತಹ ಸಮಯದಲ್ಲಿ ಇವರು ಹೈಕ್ ಮಾಡಿದ್ದಾರೆ. ಜೊತೆಗೆ ಈಗ ಫೆಡರಲ್ ರಿಸರ್ವ್ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಆಗಿದೆ. ಅದರಿಂದ ಡಾಲರ್ ಕೂಡ ವೀಕ್ ಆಗ್ತಿದೆ. ಸೊ ಈ ಎಲ್ಲ ಕಾರಣಗಳಿಂದ ಈ ಕ್ಯಾರಿ ಟ್ರೇಡ್ ಈಗ ಮುನ್ನೆಲೆಗೆ ಬಂದಿದೆ. ಹಾಗೆ ನೀವು ಇಲ್ಲಿ ನೋಡಬಹುದು, what is the quantum of yen carry trades, ಅಂದ್ರೆ ಎಷ್ಟಿದೆ ನೀವು ಇಲ್ಲಿ ನೋಡಬಹುದು. It is impossible to know that number, but Dutch bank ING said cross border yen borrowing according to data from the Bank of International Settlements. ಅಂದ್ರೆ ಎಷ್ಟಿದೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಎಕ್ಸಾಕ್ಟ್ ಸಾಧ್ಯ ಇಲ್ಲ. ಆದ್ರೆ ಡಚ್ ಬ್ಯಾಂಕ್ ING ಕೆಲವೊಂದು ಡೇಟಾ ನೋಡಿ ಎಷ್ಟಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಾ ಇದೆ. ಅದರಲ್ಲೂ ಇಂಟರ್ನ್ಯಾಷನಲ್ ಸೆಟ್ಲ್ಮೆಂಟ್ಸ್ ಏನಿರುತ್ತೆ ಅದರ ಮೂಲಕ ಇವರು ಕೊಡ್ತಿದ್ದಾರೆ. ನೋಡಬಹುದು, $742 ಬಿಲಿಯನ್ ಸೆಟ್ಲ್ಮೆಂಟ್ಸ್ ಆಗಿದೆ ಸಿನ್ಸ್ 2021 ಅಥವಾ ಸಿನ್ಸ್ ಎಂಡ್ ಆಫ್ 2021. ಜೊತೆಗೆ ಇದರಲ್ಲಿ short term speculation in overseas assets ಎಷ್ಟಿದೆ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳ್ತಿದೆ. ಜೊತೆಗೆ ING said these unhedged Border yen loans could represent a substantial layer of the carry trade. ಇದರಲ್ಲಿ ಸಾಕಷ್ಟು ಇರುತ್ತೆ ಕ್ಯಾರಿ ಟ್ರೇಡ್ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಈ ಅನ್ವೈಂಡಿಂಗ್ ಕ್ಯಾರಿ ಟ್ರೇಡ್ಸ್ ಇಂಪ್ಯಾಕ್ಟ್ ಏನು? ನೀವು ಇಲ್ಲಿ ನೋಡಬಹುದು, what will be the impact of the yen carry trade unwinding on market. ಈಗಾಗಲೇ ನಾವು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಯಾವ ರೀತಿ ಆಗ್ತಿದೆ ಅನ್ನೋದನ್ನ ನೋಡಿದೀವಿ. ಎಸ್ಪೆಷಲಿ ಜಪಾನ್ ನ ಮಾರ್ಕೆಟ್ ಮೇಲೆ ಲಾಸ್ಟ್ ವೀಕ್ ಇಂದ ಕೂಡ ಇದರ ಇಂಪ್ಯಾಕ್ಟ್ ಆಗ್ತಾ ಇದೆ. ಈಗ ಗ್ಲೋಬಲ್ ಮಾರ್ಕೆಟ್ ಮೇಲೂ ಕೂಡ ಆಗ್ತಾ ಇದೆ. ನಾವು ನೋಡಬಹುದು, the repercussions of the unwinding of the yen carry trade were felt on markets worldwide. Market watchers said the severe sell-off in shares of US-based mega technology giants late last week could also be on account of the reversal of the yen carry trades. ಅಂದ್ರೆ ನಾಸ್ಡಾಕ್ ಅಲ್ಲಿ ಏನು ಕಳೆದ ವಾರ ಕರೆಕ್ಷನ್ ಬಂದಿತ್ತು, ಸೊ ಅದು ಕೂಡ ಇದೇ ಕಾರಣಕ್ಕೆ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ, ಈ ಯೆನ್ ಕ್ಯಾರಿ ಟ್ರೇಡ್ ರಿವರ್ಸಲ್ ನ ಕಾರಣಕ್ಕೆ. ಹಾಗೆ ಈ ಅಮೆರಿಕನ್ ಮಾರ್ಕೆಟ್ ನ ಸೆಲ್ ಆಫ್ ಏನಿತ್ತು, ಈಗ ಏಷ್ಯನ್ ಮಾರ್ಕೆಟ್ಗೂ ಕೂಡ ಎಕ್ಸ್ಟೆಂಡ್ ಆಗಿದೆ, ಅದು ಇನ್ಕ್ಲೂಡಿಂಗ್ ಇಂಡಿಯಾ. ಜೊತೆಗೆ ಈ ಯೆನ್ ಏನಿದೆ ಎಷ್ಟರ ಮಟ್ಟಿಗೆ US dollar ಎದುರಿಗೆ ಸ್ಟ್ರಾಂಗ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಗೇನ್. ಸೊ ಇನ್ನು ಸ್ಟ್ರೆಂತ್ ಅನ್ನ ಆಗ್ತಾ ಹೋದ್ರೆ ಖಂಡಿತ ಇದು ಇನ್ನು ಸ್ವಲ್ಪ ಡೀಪ್ ಕೂಡ ಹೋಗ್ಬೋದು ಮಾರ್ಕೆಟ್ ಕರೆಕ್ಷನ್. ಅಂದ್ರೆ ಇಂತಹ ಸನ್ನಿವೇಶದಲ್ಲಿ ಏನ್ ಮಾಡ್ತಾರೆ, ಇಂಟ್ರೆಸ್ಟ್ ರೇಟ್ ಜಾಸ್ತಿ ಮಾಡಿರೋದ್ರಿಂದ ಎಲ್ಲಾನು ಕೂಡ ಸೆಲ್ ಮಾಡಿ ತಾವು ಲೋನ್ ಗಳನ್ನ ಏನ್ ತಗೊಂಡಿರ್ತಾರೆ ಅದನ್ನ ಕ್ಲಿಯರ್ ಮಾಡಿ ಇರ್ಲಿಕ್ಕೆ ಪ್ರಿಫರ್ ಮಾಡ್ತಾರೆ ಇನ್ವೆಸ್ಟರ್ಸ್. ಜೊತೆಗೆ ಯೆನ್ ಕೂಡ ಅಪ್ರಿಶಿಯೇಟ್ ಆಗ್ತಿರೋದು ಅದು ಅಗೇನ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಯೆನ್ ಯಾಕೆ ಅಪ್ರಿಶಿಯೇಟ್ ಆಗ್ತಾ ಇದೆ ಅಂತಂದ್ರೆ, ಈಗ ಎಲ್ಲ ಕ್ಯಾರಿ ಟ್ರೇಡ್ ತಗೊಂಡಿರೋರು ಏನ್ ಮಾಡ್ತಾರೆ, ಈಕ್ವಿಟಿ ಸೆಲ್ ಮಾಡ್ತಾರೆ, ದುಡ್ಡು ತಗೊಳ್ತಾರೆ, ಯೆನ್ ಬೈ ಮಾಡ್ತಾರೆ. ಯಾಕಂದ್ರೆ ಸಾಲ ತೀರಿಸಬೇಕು ಅಂತಂದ್ರೆ ಯೆನ್ನಲ್ಲೇ ವಾಪಸ್ ಕೊಡ್ಬೇಕಲ್ಲ. ಸೊ ಯೆನ್ ಬೈ ಮಾಡೋದ್ರಿಂದ ಅಬ್ವಿಯಸ್ಲಿ ಬೈಯರ್ಸ್ ಜಾಸ್ತಿ ಬಂದಾಗ ಯೆನ್ ಅಪ್ರಿಶಿಯೇಟ್ ಆದೇ ಆಗುತ್ತೆ. ಸೊ ಇದು ಆಗ್ತಾ ಇರೋದು. ಸೊ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸ್ವಲ್ಪ ಕೆಲವೊಂದು ಟ್ರಿಕ್ಕಿ ಆಗುತ್ತೆ ಅರ್ಥ ಆಗ್ಲಿಕ್ಕೆ, ಬಟ್ ಕಾನ್ಸಂಟ್ರೇಟ್ ಕೊಟ್ಟು ಕೇಳಿಸ್ಕೊಂಡ್ರೆ ಪಕ್ಕ ಅರ್ಥ ಆಗುತ್ತೆ. ಸಾಧ್ಯವಾದಷ್ಟು ನಾನು ಅರ್ಥ ಆಗುವಂತ ಭಾಷೆನೇ ಬಳಸ್ತೀನಿ. ಸೊ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ ಇದನ್ನ. ಈ ಯೆನ್ ಕ್ಯಾರಿ ಟ್ರೇಡ್ ಅನ್ನ ಅನ್ವೈಂಡ್ ಮಾಡ್ಬೇಕು ಅಂತಂದ್ರೆ ಯೆನ್ ಕರೆನ್ಸಿ ಬೈ ಮಾಡ್ಬೇಕು ಲೋನ್ ತಗೊಂಡಿರೋರು. ಫಾರ್ ಎಕ್ಸಾಂಪಲ್, ನಾನು ಜಪಾನ್ ಅಲ್ಲಿ ಒಂದಷ್ಟು ಲೋನ್ ತಗೊಂಡು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದೀನಿ ಅಂತ ಇಟ್ಕೊಳ್ಳಿ. ನಾನು ಮಾಡಿಲ್ಲ, ಬಟ್ ಉದಾಹರಣೆಗೆ ಇಟ್ಕೊಳ್ಳಿ. ಈಗ ನಾನು ನನ್ನ ಇಂಡಿಯನ್ ಈಕ್ವಿಟೀಸ್ ಮಾರ್ತೀನಿ, ದುಡ್ಡು ಬರುತ್ತೆ, ನಾನು ತಗೊಂಡಿರುವಂತ ಲೋನ್ ಅನ್ನ ಕ್ಲಿಯರ್ ಮಾಡಬೇಕು. ಆಗ ನಾನೇನ್ ಮಾಡ್ಬೇಕು, ನಾನು ಇಂಡಿಯನ್ ರುಪೀಸ್ ಅಲ್ಲಿ ಅವ್ರಿಗೆ ಪೇ ಮಾಡೋಕ್ಕಾಗೋದಿಲ್ಲ. ನಾನು ಫಸ್ಟ್ ಯೆನ್ ಬೈ ಮಾಡಬೇಕು. ಸೊ ಯೆನ್ ಬೈ ಮಾಡಿ ಯೆನ್ ಅಲ್ಲಿ ಪೇ ಮಾಡಬೇಕು. ಅಂದ್ರೆ ಜಾಪನೀಸ್ ಕರೆನ್ಸಿ ನಾನು ಬೈ ಮಾಡಬೇಕು, ನಂತರ ಜಾಪನೀಸ್ ಕರೆನ್ಸಿ ಮೂಲಕ ಪೇ ಮಾಡಬೇಕು. ಇದು ಪ್ರೊಸೀಜರ್. ಸೊ ಈ ರೀತಿ ಆಗ್ತಿರೋದಕ್ಕೆ ಯೆನ್ ಅಪ್ರಿಶಿಯೇಟ್ ಆಗ್ತಿದೆ. ಸೊ ಯೆನ್ ಅಪ್ರಿಶಿಯೇಟ್ ಆಗ್ತಿರೋದು ಅಗೇನ್ ಇನ್ನೊಂಥರ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ ಮಾರ್ಕೆಟ್ ಮೇಲೆ. ಇದು ಈಗ ಜಪಾನ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ತಾ ಇರೋದು. ಅದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಖಂಡಿತ ಗ್ಲೋಬಲ್ ಮಾರ್ಕೆಟ್ ಮೇಲೆ ನಾವು ನೋಡ್ತಾ ಇದೀವಿ. ಸೊ ಹಾಗೆ ಇಂಡಿಯನ್ ಮಾರ್ಕೆಟ್ ಮೇಲೆ ಹೇಗೆ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಇಲ್ಲೂ ಕೂಡ ಅಷ್ಟೇ ಕ್ಲಿಯರ್ ಪಿಕ್ಚರ್ ಇಲ್ಲ, ಎಷ್ಟು ಮನಿ ಈ ರೀತಿ ಬಂದಿದೆ ಇಂಡಿಯನ್ ಮಾರ್ಕೆಟ್ಗೆ ಅಂತ ನೋಡಬಹುದು. It is not clear how much money has flown into India as part of yen carry trades. Brokers said it would be safe to assume some carry trades would have happened involving Indian equities, which have been among the top performing markets worldwide in recent years. Obviously, ಇತ್ತೀಚೆಗೆ ಇಂಡಿಯನ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ ಈ ರೀತಿಯ ಇನ್ವೆಸ್ಟ್ಮೆಂಟ್ ಬಂದಿರುತ್ತೆ ಅನ್ನೋದು ಬ್ರೋಕರ್ಸ್ ಅಭಿಪ್ರಾಯ. ಹಾಗೆ ನೋಡಬಹುದು, ಜಪಾನೀಸ್ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟರ್ಸ್ ಏನಿದ್ದಾರೆ, ಅಕಾರ್ಡಿಂಗ್ ಟು NSDL data June 30ಕ್ಕೆ 2.05 ಲಕ್ಷ ಕೋಟಿ ಇದೆ. ಇದು ಜಾಪನೀಸ್ ಡೇಟಾ. ಹಾಗೆ US data ನೋಡಬಹುದು. US FPIs at 30 lakh crore, 30 lakh ಕೋಟಿಯನ್ನು ಅಮೆರಿಕದ FPIs invest ಮಾಡಿದ್ದಾರೆ ನಮ್ಮ ಇಂಡಿಯನ್ ಇಕ್ವಿಟೀಸ್ ಅಲ್ಲಿ. ಅವರು ಕೂಡ ಯೆನ್ ಕ್ಯಾರಿ ಟ್ರೇಡ್ ಇಟ್ಕೊಂಡಿರಬಹುದು. 30 ಲಕ್ಷ ಕೋಟಿಯಲ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ. ಹಾಗೆ ಜಾಪನೀಸ್ FPIs ಏನಿದೆ, ಅವರು ಎಷ್ಟು ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ 2 ಲಕ್ಷ ಕೋಟಿಯಲ್ಲಿ. ಸೊ ನೀವು ಇಲ್ಲಿ ನೋಡಬಹುದು, "A stronger yen could also be cause of worry for some Indian companies which have borrowed in yen but have not hedged against a sharp up move in the currency." ಅಂದ್ರೆ ಹಲವು ಇಂಡಿಯನ್ ಕಂಪನೀಸ್ ಏನಿದಾವೆ, ಫಾರ್ ಎಕ್ಸಾಂಪಲ್ ಫೈನಾನ್ಸಿಂಗ್ ಕಂಪನೀಸ್, ಇವರುಗಳು ಕೂಡ ಜಪಾನ್ ಇಂದ ಬಾರೋ ಮಾಡಿದ್ದಾರೆ. ಅವರು ಬಾರೋ ಮಾಡಿ ಇನ್ ಕೇಸ್ ಹೆಡ್ಜ್ ಮಾಡಿದ್ರೆ ಓಕೆ, ಅವ್ರಿಗೆ ಅಂತ ಬಿಗ್ ಲಾಸಸ್ ಏನಾಗೋದಿಲ್ಲ. ಇನ್ ಕೇಸ್ ಹೆಡ್ಜ್ ಮಾಡಿಲ್ಲ ಅಂದ್ರೆ ಖಂಡಿತ ಅದು ಲಾಸಸ್ ಅನ್ನ ಮಾಡುತ್ತೆ. ಅದು ಎಷ್ಟಿದೆ ಅನ್ನೋ ಮಾಹಿತಿ ಕೂಡ ಇಲ್ಲ. ಸೊ ಯೆನ್ ಅಪ್ರಿಶಿಯೇಟ್ ಆಗ್ತಿರೋದು ಇಷ್ಟೆಲ್ಲ ಇಂಪ್ಯಾಕ್ಟ್ ಅನ್ನು ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡ್ತಿದೆ. ಜೊತೆಗೆ ಇದು ಜಪಾನ್ ನ ಎಕ್ಸ್ಪೋರ್ಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕಂದ್ರೆ ಯೆನ್ ಅಪ್ರಿಶಿಯೇಟ್ ಆದ್ರೆ ಎಕ್ಸ್ಪೋರ್ಟ್ ಹೊಡೆತ ಬೀಳುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ನಾವು ಇಂಡಿಯನ್ ಕರೆನ್ಸಿ ಕಂಪೇರ್ ಮಾಡೋಣ. ನಾವು ಜಪಾನ್ ಯೆನ್ ಕಂಪೇರ್ ಮಾಡೋದಕ್ಕಿಂತ ಇಂಡಿಯನ್ ಕರೆನ್ಸಿ ಕಂಪೇರ್ ಮಾಡೋಣ. ಹೇಗೆಂದ್ರೆ ಈಗ US ಡಾಲರ್ಗೆ ಕಂಪೇರ್ ಮಾಡಿ 83 ರೂಪಾಯಿ ಪರ್ ಡಾಲರ್ ಇದೆ. 83 ಪ್ಲಸ್ ಇದೆ. ನಾವು 83 ಹಾಕೋಣ round figure. In case Indian currency appreciate ಆಯ್ತು ಅಂತ ಇಟ್ಕೊಳ್ಳಿ, 83 ರೂಪಾಯಿ ಇರೋದು 75ಕ್ಕೆ ಬಂತು ಅಂದ್ರೆ, ಅಪ್ರಿಶಿಯೇಟ್ ಆಗೋದು ಅಂತಂದ್ರೆ ನಾವು ಕಡಿಮೆ ರೂಪಾಯಿ ಕೊಟ್ಟು ಡಾಲರ್ ತಗೊಳ್ಳೋದು. 83 ಇರೋದು 75ಕ್ಕೆ ಬಂದ್ರೆ ಅದು ಅಪ್ರಿಶಿಯೇಟ್ ಆಯ್ತು ಅಂತ. ಅಂದ್ರೆ ನಮ್ಮ ರೂಪಾಯಿ ಸ್ಟ್ರಾಂಗ್ ಆಗ್ತಿದೆ ಅಂತ, ಡಾಲರ್ ವೀಕ್ ಆಗ್ತಿದೆ ಅಂತ. ಸೊ ಇಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡ್ತಿದೀವಿ ಅಂತ ಇಟ್ಕೊಳ್ಳಿ. ಯಾವ್ದೋ ಒಂದು ಸರ್ವಿಸ್ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ. ಮುಂಚೆ ಸರ್ವಿಸ್ ಎಕ್ಸ್ಪೋರ್ಟ್ ಮಾಡಿದ್ರೆ $1 ಅದ್ರ ಪ್ರೈಸ್ ಅಂದ್ರೆ ಮುಂಚೆ $1ಗೆ 83 ರೂಪಾಯಿ ಪಡ್ಕೊಳ್ತಾ ಇದ್ವಿ. ಅಪ್ರಿಶಿಯೇಟ್ ಆಗಿ 75ಕ್ಕೆ ಬಂದಿರೋದ್ರಿಂದ ಈಗ ಅದೇ ಸೇಮ್ $1ಗೆ 75 ರೂಪಾಯಿ ಅಷ್ಟೇ ಬರುತ್ತೆ ನಾವು ಎಕ್ಸ್ಪೋರ್ಟ್ ಮಾಡೋ ಸರ್ವಿಸ್ಗೆ. ಸೊ ಎಕ್ಸ್ಪೋರ್ಟ್ಗೆ ಲಾಸ್, ಬಟ್ ಇಂಪೋರ್ಟ್ಗೆ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ಮುಂಚೆ 83 ರೂಪಾಯಿ ಪೇ ಮಾಡ್ತಿದ್ದರು, ಈಗ 75 ರೂಪಾಯಿ ಪೇ ಮಾಡಿದ್ರೆ ಸಾಕು, $1 ಬಂದ್ಬಿಡುತ್ತೆ. ಸೊ ಇಂಪೋರ್ಟ್ಗೆ ಬೆನಿಫಿಟ್ ಆಗುತ್ತೆ, ಎಕ್ಸ್ಪೋರ್ಟ್ಗೆ ಡಿಸ್ಅಡ್ವಾಂಟೇಜ್ ಅದು ನಮ್ಮ ಕರೆನ್ಸಿಗಳು ಅಪ್ರಿಶಿಯೇಟ್ ಆಗೋದು ಡಾಲರ್ ಎದುರುಗಡೆ. ಹಾಗೆ ಇಲ್ಲಿ ಯಾವಾಗ ತುಂಬಾ ಬೆನಿಫಿಟ್ ಆಗುತ್ತೆ ಅಂತಂದ್ರೆ, ನಮ್ಮ ಎಕ್ಸ್ಪೋರ್ಟ್ ಜಾಸ್ತಿ ಇದ್ದು ಇಂಪೋರ್ಟ್ ಕಡಿಮೆ ಇದ್ರೆ ನಮ್ಗೆ ಲಾಸ್ ಆಗುತ್ತೆ ನಮ್ಮ ಕರೆನ್ಸಿ ಅಪ್ರಿಶಿಯೇಟ್ ಆಗೋದು. ಇನ್ ಕೇಸ್ ನಮ್ಮ ಇಂಪೋರ್ಟ್ ಜಾಸ್ತಿ ಇದೆ, ಎಕ್ಸ್ಪೋರ್ಟ್ ಕಡಿಮೆ ಇದೆ ಅಂದ್ರೆ ಅದರಿಂದ ನಮಗೆ ಬೆನಿಫಿಟ್ ಜಾಸ್ತಿ ಆಗುತ್ತೆ ಕರೆನ್ಸಿ ಅಪ್ರಿಶಿಯೇಟ್ ಆದ್ರೆ. ಅಂದ್ರೆ ಎಕ್ಸ್ಪೋರ್ಟ್ ಗೆ ಬೆನಿಫಿಟ್ ಆಗೋದು ಕರೆನ್ಸಿ ಡಿಪ್ರಿಶಿಯೇಟ್ ಆದಾಗ, ಇಂಪೋರ್ಟ್ ಗೆ ಬೆನಿಫಿಟ್ ಆಗೋದು ಕರೆನ್ಸಿ ಅಪ್ರಿಶಿಯೇಟ್ ಆದಾಗ. ಸೊ ಇದು ಕೂಡ ಜಪಾನ್ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕೆ ಅಂತಂದ್ರೆ ಜಪಾನ್ ಸಾಕಷ್ಟು ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡುತ್ತೆ. ಎಸ್ಪೆಷಲಿ ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ ಅಲ್ಲಿ, ಟೆಕ್ ಸೆಗ್ಮೆಂಟ್ ಅಲ್ಲಿ ಸಾಕಷ್ಟು ಪ್ರಾಡಕ್ಟ್ಸ್ ಎಕ್ಸ್ಪೋರ್ಟ್ ಮಾಡುತ್ತೆ. ಹಾಗಾಗಿ ಅವ್ರಿಗೆ ಅಲ್ಲೂ ಕೂಡ ಹೊಡೆತ ಬೀಳುತ್ತೆ. ಸೊ ಇದೆಲ್ಲವೂ ಕೂಡ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. ಹಾಗಾಗಿನೇ ಗ್ಲೋಬಲ್ ಮಾರ್ಕೆಟ್ಗಳಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಇದು ಪರ್ಮನೆಂಟಾ? ಖಂಡಿತ ಇಲ್ಲ. ಯಾವುದು ಪರ್ಮನೆಂಟ್ ಅಲ್ಲ, ಎಲ್ಲಾನು ಕೂಡ ಟೆಂಪರರಿ ಅಷ್ಟೇ. ಸೊ ಇದು ಕೂಡ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಕೂಲ್ ಆಗುತ್ತೆ, ಆಗ ಎಲ್ಲಾನು ಕೂಡ ಸರಿ ಆಗುತ್ತೆ.
ಜೊತೆಗೆ ಗ್ಲೋಬಲ್ ಮಾರ್ಕೆಟ್ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಾನು ಕೂಡ ಸಾಕಷ್ಟು ಸಲ ಲಾಸ್ಟ್ 2-3 ಡೇಸ್ ಇಂದ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ರಿಸೆಷನ್ ಫಿಯರ್, ಅಮೆರಿಕದಲ್ಲಿ ರಿಸೆಷನ್ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. ಅದು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ. ಜೊತೆಗೆ ಮಿಡ್ಲ್ ಈಸ್ಟ್ ಟೆನ್ಷನ್, ಇಲ್ಲಿಂದ ಕೂಡ ಸಾಕಷ್ಟು ನ್ಯೂಸ್ಗಳು ಬರ್ತಿದಾವೆ. ಇದು ಕೂಡ ಈ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿಯೋ ಕೆಲಸ ಮಾಡ್ತಿದೆ ಅಂತ ಹೇಳ್ಬೋದು ಸದ್ಯದ ಪರಿಸ್ಥಿತಿಯಲ್ಲಿ. ಸೊ ಈ ಕಾರಣಕ್ಕೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಮೋರ್ ದೆನ್ 2.5% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನೋಡೋಣ ಮುಂದುವರೆದು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಸೊ ಯಾವ ರೀತಿ ಆದ್ರೂ ಪರ್ಫಾರ್ಮೆನ್ಸ್ ಬರಲಿ, ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಮಾರ್ಕೆಟ್ ಅಲ್ಲಿ ಇವೆಲ್ಲವೂ ಕೂಡ ಕಾಮನ್ ಆಗಿರುತ್ತೆ. ಬಟ್ ಸ್ವಲ್ಪ ಸಮಯ ತಗೊಳ್ಬೋದು ರಿಕವರ್ ಆಗ್ಲಿಕ್ಕೆ. ಸೊ ಆ ಸಮಯನ ಕೊಡಕ್ಕೆ ನಾವು ರೆಡಿ ಇದ್ರೆ ಮಾರ್ಕೆಟ್ ಅಲ್ಲಿ ಖಂಡಿತ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸರಿ ಗೆಳೆಯರೆ, ಜಪಾನ್ ಎಷ್ಟರ ಮಟ್ಟಿಗೆ ಗ್ಲೋಬಲ್ ಮಾರ್ಕೆಟ್ ನ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ತಿದೆ ಅಂತ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಏನ್ ಅನಿಸ್ತು ಈ ಟಾಪಿಕ್, ನಿಮಗೆ ಹೊಸದ ಈ ವಿಚಾರ ಅಥವಾ ಹಳೇದ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನ್ಯೂ ಅಥವಾ ಓಲ್ಡ್ ಅಂತ ಟೈಪ್ ಮಾಡಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.